ಮುಂದೆ ಬರಲಿ, ಮುಂದೆ ಬರಲಿ. ರೈತ ವಿರೋಧಿ ಸಿದ್ದರಾಮಯ್ಯಗೆ ಧಿಕ್ಕಾರ. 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 ರೈತ ವಿರೋಧಿ ಸಿದ್ದರಾಮಯ್ಯಗೆ ಧಿಕ್ಕಾರ.
100 ರೂಪಾಯಿ ಅಂದ್ರೆ ಆಯ್ತಾ? 100 ರೂಪಾಯಿ ಲೆಕ್ಕ ಹಾಕ್ಲಿ. 2 ಕೋಟಿ ದಿನಕ್ಕೆ ಬಂದ್ರೆ 1,000 ಎಕರೆಗೆ ಹಂಚ್ರಪ್ಪ. ಎಕರೆಗೆ ಎಷ್ಟು ಬರುತ್ತೆ ದಿನಕ್ಕೆ? 2 ಕೋಟಿ ಆದ್ರೆ ಎಷ್ಟು ಬರುತ್ತೆ ಲೆಕ್ಕ ಹಾಕೊಳ್ಳೋಣ. ನೀವೇ ಲೆಕ್ಕ ಹಾಕೊಳ್ಳೋಣ. 1,000 ರೂಪಾಯಿ ಬರುತ್ತಾ? 1,000 ರೂಪಾಯಿ ಬರುತ್ತೆ. 30 ದಿನಕ್ಕೆ ಎಷ್ಟಾಯ್ತು? 30,000 ಆಯ್ತು. ಜಮೀನ್ ತಗೊಳ್ಳೋವಾಗ ನಂಗೆ 1 ಕೋಟಿ ಕೊಡು, ಆಮೇಲೆ ತಿಂಗಳ ತಿಂಗಳ 30,000 ಕೊಡ್ತೀಯಾ? ಕಾನೂನು ಮಾಡ್ತೀಯಾ? ಮಾಡ್ತಾನೇನಪ್ಪ? ಅದು ಮಾಡಕ್ಕಾಗಲ್ಲ ಅಂದ್ರೆ ನನ್ನ ಜಮೀನ್ ಕೆಳಕ್ಕೆ ಹಾಕ್ಬರ್ತೀನಿ. ನೀನ್ ಯಾರ ಚೀಫ್ ಮಿನಿಸ್ಟರ್ ಬರ್ಬೇಕು? ನಿನಗೆ ನಿಜವಾಗ್ಲೂ ಮಾಡ್ಬೇಕು ಅಂದ್ರೆ ನಮ್ಮನ್ನು ಬದುಕಕ್ ಬಿಟ್ಟು ಅವ್ರನ್ನೂ ಬದುಕ, ಅವ್ರನ್ನ ಮಾತ್ರ ಬದುಕ್ತೀನಿ, ನನ್ನ ಬೀದಿಗೆ ಹಾಕ್ತೀನಿ ಅಂದ್ರೆ ನಾನು ಇದೇ ತಾನೇ ಹೇಳ್ತಿರೋದು. ಸೊ ಹಾಗಾಗಿ ನಮ್ಮ ಪ್ರಶ್ನೆ ಇರೋದಿಷ್ಟೇನೆ, ನಮ್ಮನ್ನು ಬೀದಿಗೆ ಹಾಕಿ ನಮ್ಮ ಜಮೀನಿನ ಕಿತ್ಕೊಂಡು ನೀನು ಬೇರೆ ಯಾರಿಗೋ ಮಾಲೀಕರು ಕೊಡ್ತೀಯಾ? ಅವನು 7.5 ವರ್ಷ ಅಪಾರ್ಟ್ಮೆಂಟ್ ಇರ್ತಾನೆ, 7 ವರ್ಷ ಆದ್ಮೇಲೆ ಅಪಾರ್ಟ್ಮೆಂಟ್ ಇರ್ತಾನೆ, ಅಲ್ಲೋಗಿ ನಾನು ಸೆಕ್ಯೂರಿಟಿ ಗಾರ್ಡ್ ಆಗೋಕ್ಕೂ ನಾನು ಸೇರ್ಸ್ಕೊಳ್ಳಲ್ಲ. ಅವ್ನು ಸೇರ್ಸ್ಕೊತಾರೇನಪ್ಪ? ಸೇರ್ಸ್ಕೊಳ್ಳಲ್ಲ, ಹತ್ರನೂ ಬಿಟ್ಕೊಳ್ಳಲ್ಲ. ನಾನ್ ಮೊನ್ನೆ ನೋಯ್ಡಾನಲ್ಲಿ ಯಾವ್ದೋ ಒಂದು ಮೀಟಿಂಗ್ ಹೋಗಿದ್ದೆ, ಆಯ್ತಾ? ಆ ನೋಯ್ಡಾನಲ್ಲಿ ಮೀಟಿಂಗ್ ಹೋದ್ಮೇಲೆ ನನ್ನನ್ನು ಪಾಪ ಕರ್ಕೊಂಡ್ಬಂದು ಇದ್ರ ಹತ್ರ ಮೆಟ್ರೋ ಸ್ಟೇಷನ್ ಹತ್ರ ಬಿಡಕ್ ನಮ್ಮ ಲೀಡರ್ ಬರ್ತಾ ಇರ್ಬೇಕಾದ್ರೆ ದಾರಿಲಿ ಕೇಳ್ದ, ಕಂಪ್ಲೇಂಟ್ ಇದು ನೋಡ್ತಿದ್ದೀರಾ ಅಂತ. ಏನಪ್ಪ ಅದು ದೊಡ್ಡ ಅಪಾರ್ಟ್ಮೆಂಟ್ ಅಪ್ಪ ಅದು. ಅಲ್ಲಿ ನಮ್ದು 5 ಎಕರೆ ಜಮೀನಿತ್ತು ಕಾಮ್ರೇಡ್, ನಮ್ದು 5 ಎಕರೆ ಜಮೀನಿತ್ತು ಕಾಮ್ರೇಡ್. 170 ರೂಪಾಯಿ 1 ಎಕರೆ ಕೊಟ್ರಂತ ಪರಿಹಾರ. 170 ರೂಪಾಯಿ ಯಾವಾಗ? 70ನೇ ಇಸ್ವಿಲಿ 170 ರೂಪಾಯಿ ಕೊಟ್ಬಿಟ್ಟು ಎಂತ ಅಪಾರ್ಟ್ಮೆಂಟ್ ನೋಡಿ ಕಾಮ್ರೇಡ್, ನಾನು ಇನ್ನೂ ಈಗಿನ್ನೂ ಟೂ ವೀಲರ್ ಓಡಾಡ್ತಾ ಇದ್ದೀನಿ. ಅದೇ 5 ಎಕರೆ ಎಲ್ಲ ಅರ್ಧ ಎಕರೆ ಇದ್ದಿದ್ರು ಇವತ್ತು ನಾನು ಕೋಟಿ ಅಧಿಪತಿ ಅಂತ. ಯಾರಪ್ಪ ಕೊಟ್ರು ಅಂದ್ರೆ ನಮ್ಮ ಅಪ್ಪ ಕಾಮ್ರೇಡ್. ನಾವು ಅವಾಗ 3 ವರ್ಷದ ಮಕ್ಕಳು, ಬಿಡ್ಲಿಲ್ಲ ಕಾಮ್ರೇಡ್, ಕಿತ್ಕೊಂಡ್ಬಿಟ್ರು ಜಮೀನ. ನೋಡಿ, ಹೊಟ್ಟೆ ಉರಿಯಲ್ವಪ್ಪ? ಈಗ ಅವ್ನಿಗೇನಿದೆ? ಅವ್ನಿಗೇನು ಇಲ್ಲ. ಅಲ್ಲಿ ಒಂದ್ ಅಂಗಡಿ ಇಟ್ಬಿಟ್ಟು ನಾವು ಅಂಗಡಿ ಜೊತೆ ನಮ್ ಕಾರ್ಮಿಕ ಸಂಘಟನೆ ಕೆಲಸ, ಕಾರ್ಮಿಕ ಕೆಲಸ ಮಾಡ್ತಿದ್ದೆ ಎಲ್ಲ ಫ್ಯಾಕ್ಟ್ರಿ, ಅವ್ನು ಫ್ಯಾಕ್ಟ್ರಿ ಮುಚ್ಕೊಂಡು ಹೋದಂತೆ. ಏನ್ ಮಾಡೋದು, ಬೇರೆ ದಾರಿ ಇಲ್ಲ ಅಂತ ಒಂದು ಅಂಗಡಿ ಇಟ್ಕೊಂಡಿದ್ದಾನೆ. ನಂದು 5 ಎಕರೆ ಜಮೀನು ಅಲ್ಲೈತೆ ಅಂತ ಅವ್ರಿಗೆ ಮಾಲ್ಗಳು ಕಟ್ಟೋದು. ಒಂದೊಂದು ಮನೆಗೆ 10-10 ಕೋಟಿ ರೂಪಾಯಿ ಅಲ್ಲಿ 30-40 ಅಂದ್ರೆ ಒಂದು ಕುಂಟೆ, ಒಂದು ಕುಂಟೆಲಿ ಒಂದ್ ಮನೆ ಕಟ್ಕೋಬಹುದು. ಈಗ ಒಂದ್ ಕುಂಟೆಗೆ 10 ಕೋಟಿ ರೂಪಾಯಿ, ಇವ್ರಿಗೆ ಕೊಟ್ಟದ್ದು ಎಷ್ಟು?
170.
170. ಯಾಕಂದ್ರೆ ಫೋನ್ ನಂಬರ್ ಮಾತಾಡ್ಕೊಳ್ಳಿ. ನಮ್ CITU leader ಗೊತ್ತಾ ಅಂತ ಹೇಳಿ ಅವ್ರ ಮಕ್ಳಿಗೆ ಹೇಳ್ಬಿಟ್ಟು ಆಯ್ತಾರೆ, ಅವ್ರ ಮಕ್ಳು ಅದನ್ನ ಹೇಳ್ಬೋದಂತೆ. ಅಂದ್ರೆ ಇದು ಪ್ರಶ್ನೆ ಇರೋದು, ಯಾರನ್ನ ಕಿತ್ತು ಯಾರಿಗ ಹಾಕ್ತಿದ್ದಾರೆ? ಹಾಗಾಗಿ ಏನಾಗಿದೆ, ಈ ಜಗತ್ತಲ್ಲಿ 1% ಜನರ ಹತ್ರ 40% ಸಂಪತ್ತಿದೆ. ಇನ್ ನಮ್ಮಂತವ್ರ ಹತ್ರ ಇದ್ದು ಸಂಪತ್ತನ್ನು ಕಿತ್ಕೊಂಡು ಬೀದಿಗೆ ಹಾಕ್ತಾರೆ. ಈ ನೀತಿಯ ವಿರುದ್ಧ ಇದನ್ನೇ ನಾವೇನ್ ಹೇಳ್ತೀವಿ ಅಂದ್ರೆ ಕಾರ್ಪೊರೇಟ್ ಪರ ನೀತಿ. ಕಾರ್ಪೊರೇಟ್ ಪರ ನೀತಿಗಳು, ಈ ನೀತಿಗಳ ವಿರುದ್ಧ ಒಗ್ಗಟ್ಟಾಗುವಂತವ್ರನ್ನ ನಮ್ಮನ್ನ ಭಾಗ ಮಾಡ್ಲಿಕ್ಕೆ ನಮ್ಮನ್ನ ಹಿಂದೂ, ಮುಸಲ್ಮಾನು, ಅಹಿಂದ, ದಲಿತ, ಅದು ಇದು ಅಂತ ಭಾಗ ಮಾಡಿರ್ತಾರೆ. ಭಾಗ ಮಾಡಿಟ್ಬಿಡೋದ್ರಿಂದಲೇ ನಾವೇನ್ ಹೇಳ್ತಿದೀವಿ ಅಂದ್ರೆ ಇದು ಕಾರ್ಪೊರೇಟ್ ಕೋಮುವಾದಿಗಳ ದುಡ್ಡು. ಈ ದುಡ್ಡು ಕೊಟ್ಟ ಸರ್ಕಾರಕ್ಕೆ ಈಗ ಒಂದು ಸಿದ್ಧಾಂತ ಕಟ್ಬಿಟ್ಟವನೆ ಮೋದಿ, ಅಮಿತ್ ಶಾ ಇವರು ಸೇರ್ಕೊಂಡು. ಯಾವ ಸಿದ್ಧಾಂತ? ಆ ಸಿದ್ಧಾಂತ ನೆನೆದೋರೇನೆ ನೀವು ಭೂಮಿ ಬಿಟ್ಬಿಟ್ರೆ ಅಲ್ಲಿ ಒಂದು ಚಾಣಕ್ಯ ಯೂನಿವರ್ಸಿಟಿ ಕಟ್ತಾರೆ. ಅವ್ರು ಯೂನಿವರ್ಸಿಟಿ ಮಾಡಿ ಆ ಸಿದ್ಧಾಂತವನ್ನು ಪ್ರಚಾರ ಮಾಡ್ತಾರೆ. ಚಾಣಕ್ಯ ಯೂನಿವರ್ಸಿಟಿ ಮಾಡ್ತಾರೆ. ಅವ್ರು ಹೇಳೋದೇನು, ಹಿಂದುತ್ವ, ನಾವು ಹಿಂದೂಗಳಲ್ವಾ? ಹೌದು, ನಾವೆಲ್ಲ ಹಿಂದೂಗಳೇನಪ್ಪ? ಈ ಜಮೀನ್ ಕಳ್ಕೊಳ್ತಿರೋರು ಯಾರಪ್ಪ
ಹಿಂದೂಗಳೇ.
ಅಲ್ವಾ? ಆಯ್ತು, ನಿಮ್ಮ ಹಿಂದುತ್ವದ ಪ್ರಕಾರ ನನಗೇನಾದ್ರೂ ಜಮೀನು ಹೋದ್ಮೇಲೆ ನನಗೇನಾದ್ರು ಒಂದು 100 ಕೋಟಿ ರೂಪಾಯಿ ಕೊಡ್ತೀಯಾ? ಕೊಡಲ್ವಲ್ಲ ನೀನು. ನನ್ ಜೀವನ ಮಾಡಕ್ ಬಿಡ್ತೀಯಾ? ಇಲ್ವಲ್ಲ. ಹಾಗಾಗಿನೇ ಈ ಕಾರ್ಪೊರೇಟ್ ಪರವಾದಂತ ನೀತಿಗಾಗಿ ಅವರು ವಿಭಜಕ ರಾಜಕಾರಣದ ಹಿಂದುತ್ವದ ಸರ್ವಾಧಿಕಾರಿ ಧೋರಣೆಯ ಆಡಳಿತವನ್ನು ಸ್ಥಾಪನೆ ಮಾಡ್ತಾವ್ರೆ. ಅದ್ರ ಜೊತೆ ಮೋದಿ ಜೊತೆ ಪೈಪೋಟಿ ಮಾಡ್ಲಿಕ್ಕೆ ಯಾರು?
ಸಿದ್ದರಾಮಯ್ಯ.
ಸಿದ್ದರಾಮಯ್ಯ, DK Shivakumar ನಿಂತವ್ರೆ ಕಣ. ಆಯ್ತಾ? ಇದು ಪ್ರಶ್ನೆ ಇರೋದು. ಕಾರ್ಪೊರೇಟ್ ಪರ ನಾನು ಅಂತ ಅವರಂದ್ರೆ ಅವರಲ್ಲ ನಾನು ಅಂತ ಇವ್ರು ಹೇಳ್ತಾವ್ರೆ. ಇದು ಪ್ರಶ್ನೆ ಇರೋದಿಲ್ಲ. ನೀವು ಎಲ್ಲಿವರೆಗೂ ಕಾರ್ಪೊರೇಟ್ ಪರ ಇರ್ತೀರೋ ಅಲ್ಲಿವರೆಗೂ ನೀವು ಜನ ವಿರೋಧಿಯಾಗೇ ಇರ್ತೀರ, ವ್ಯತ್ಯಾಸ ಇಲ್ಲ. ಜಮೀನ್ ಕಿತ್ತು ಫ್ಯಾಕ್ಟ್ರಿ ಮಾಡಕ್ ಬಿಡ್ತೀರಾ, ನಿಮ್ ಮಕ್ಳಿಗೆ ಕೆಲಸ ಕೊಡ್ತೀನಿ ಅಂತ ಹೇಳ್ತೀರಾ. 8 ಗಂಟೆ ಕೆಲಸ ಮಾಡುವಂತ ಹಾಕಿತ್ತು, ಈಗ 12 ಗಂಟೆ ಮಾಡ್ತಾರೆ. ಕೇಳಿದ್ರೆ 12 ಗಂಟೆ ಯಾಕೆ ಮಾಡಿದ್ರಿ ಅಂದ್ರೆ ಮೋದಿ ಒತ್ತಾಯ ತರ್ತಾವನೆ ಅಂತ. ಆಯ್ತಪ್ಪ, ಅವನು ಒತ್ತಾಯ ತರ್ತಾನೆ, ನೀನ್ ಯಾಕೆ ಮಾಡ್ತೀಯ ಅಂತ. ನಮ್ ದೇಶದಲ್ಲಿ ರಾತ್ರಿ ಪಾಳಿಲಿ ಹೆಣ್ಮಕ್ಳ ಹತ್ರ ಕೆಲಸ ಮಾಡ್ಸಂಗಿಲ್ಲ. ನಮ್ ದೇಶದಲ್ಲಿ ಮಾತ್ರ, ಜಗತ್ತೆಲ್ಲೂ ಕೂಡ ಬಹಳ ಕಡೆ ಇಲ್ಲ. ಒಂದ್ ವೇಳೆ ರಾತ್ರಿ ಪಾಳಿಲಿ ಹೆಣ್ಮಕ್ಳ ಹತ್ರ ಕೆಲಸ ಮಾಡಿಸ್ಬೇಕು ಅಂದ್ರೆ ಹೆಣ್ಮಕ್ಳು ಒಪ್ಪಿಗೆ ಬೇಕು ಅಂತ ಕಾನೂನು ಇದೆ. ಈಗ ಏನೇನ್ ಮಾಡಕ್ ಕೊಟ್ಟವ್ರೆ ಕಾನೂನ್ನ, ರಾತ್ರಿ ಪಾಳಿಲೂ ಹೆಣ್ಮಕ್ಳ ಹತ್ರ ಕೆಲಸ ಮಾಡಿಸ್ಬೋದಂತೆ, ಹೆಣ್ಮಕ್ಳು ಒಪ್ಪಿಗೆ ಇಲ್ದಂತೆ ಮಾಡ್ತಾವ್ರೆ. ಇನ್ ಮುಂದೆ ಮಾಡ್ಲೇಬೇಕು ಅಂತ ಕಾನೂನು. ಅವಾಗ ನನ್ ಕೈಲಿ ಮಾಡಕ್ಕಾಗಲ್ಲ ಅಂದ್ರೆ ಕೆಲಸ ಕಿತ್ತಾಕ್ತಾರೆ. ಈಗೇನ್ ಹೇಳ್ತಾರೆ, ಜಮೀನ್ ತಗೊಂಡು ನಿನ್ ಮಗಳಿಗೆ ಕೆಲಸ ಕೊಡ್ತೀನಿ ಅಂತ. ಒಂದ್ 6 ತಿಂಗಳು ಕೆಲಸ ಮಾಡ್ತೀನಿ, ನಿನ್ ಮಗಳು ರಾತ್ರಿ ಪಾಳಿಲಿ ಕೆಲಸ ಮಾಡಲ್ಲ ಅಂದ್ರು ಕೆಲಸ ಕಿತ್ತಾಕಿದ್ವಿ ಅಂತ. ಜಮೀನು ಹೋಯ್ತು, ಕೆಲಸನೂ ಹೋಯ್ತು. ಬಿಟ್ಟು ತಾನೆ. ಸಂಬಳ ಎಷ್ಟು ಕೊಡ್ತಾರೆ ನಮಗೆ? ತಿಂಗಳೆಲ್ಲ ಕೆಲಸ ಮಾಡಿದ್ರು ಕೊಡೋದು ಎಷ್ಟಪ್ಪ ಅಂದ್ರೆ 13,000 ರೂಪಾಯಿ, 14,000 ರೂಪಾಯಿ.
15,000 15,000 ಸಂಬಳ ಕೊಡ್ತಾರೆ, ಅದಕ್ಕೆ ನಿಂಗೆ ಕೆಲಸ ಕೊಡ್ತೀನಿ ಅಂತ ಹೇಳ್ತಾರೆ. ಕಾನೂನಲ್ಲಿ ಕಾನೂನು ಸಂಬಳ ಕೊಡಬೇಕು ಅನ್ನೋದು ಸರಿಯಾಗಿ ಕೊಡ್ತಿಲ್ಲ. ಒಂದ್ ಕಡೆ ಕಾರ್ಮಿಕ ಕಾನೂನುಗಳನ್ನು ಚೇಂಜ್ ಮಾಡ್ತಾವ್ರೆ, ಕಾರ್ಮಿಕನ ಗುಲಾಮ್ ಮಾಡಕ್ ಕೊಟ್ಟವ್ರೆ. ಇನ್ನೊಂದ್ ಕಡೆ ರೈತರ ಭೂಮಿ ಕಿತ್ಕೊತಾವ್ರೆ, ರೈತನ ಬೀದಿ ಪಾಲ್ ಮಾಡಕ್ ಕೊಡ್ತಾವ್ರೆ. ಒಟ್ಟಾರೆಯಾಗಿ ಕಾರ್ಮಿಕರ ಹಕ್ಕುಗಳನ್ನು ಕಿತ್ಕೊಳ್ತಾ ಇರೋದು ಕಾರ್ಪೊರೇಟ್ಗಳಿಗೋಸ್ಕರ, ರೈತರು ಭೂಮಿ ಕಿತ್ಕೊಳ್ತಾ ಇರೋದು ಕಾರ್ಪೊರೇಟ್ಗಳಿಗೋಸ್ಕರ. ಈ ಕೆಲಸ ಮಾಡೋದ್ರಲ್ಲಿ ಬಿಜೆಪಿ ಕಾಂಗ್ರೆಸ್ ಅವರು ಪೈಪೋಟಿ ಮಾಡ್ತಾವ್ರೆ. ಇವ್ರ ಜೊತೆಗೆ ಒಂದ್ಸಲಿ ಜೆಡಿಎಸ್ ಅವರು ಒಂದ್ಸಲಿ ಇವ್ರ ಜೊತೆ ಸೇರ್ಕೊತಾರೆ, ಒಂದ್ಸಲಿ ಅವ್ರ ಜೊತೆ ಸೇರ್ಕೊತಾರೆ. ಇದೇ ಸರ್ಕಾರ ಪ್ರೊಡಕ್ಷನ್ ಲಿಂಕ್ಡ್ ಇನ್ಸೆಂಟಿವ್ ಅಂತೇಳಿ 1,90,000 ಕೋಟಿ ಕೊಟ್ಟವ್ರೆ. ನಮ್ಮ ಹತ್ರ ಮೊಬೈಲ್ ಇದ್ದಿಲ್ಲ.